Audio Jungle.
ಬೇಲೂರು ತಾಲೂಕಿನ ಕಡೆಗರ್ಜೆ ಬಳಿಯ ಉದೇವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಗುಡ್ಬೆಟ್ಟ ಎಸ್ಟೇಟ್ ಬಾಳೆಗದ್ದೆಯಲ್ಲಿ ಶನಿವಾರ ರಾತ್ರಿ ಕಾಡಾನೆಗಳ ಗುಂಪು ಗಿರೀಶ್ ಅವರು ಸೇರಿದಂತೆ ಹಲವು ರೈತರಿಗೆ ಸೇರಿದ ಫಸಲಿಗೆ ಬಂದಿರುವ ಅಡಿಕೆ ಗಿಡಗಳನ್ನು ತುಳಿದು ನಾಶಪಡಿಸಿವೆ. ಈ ವೇಳೆ ರೈತ ವಿಜಯರಾಜು ಮಾತನಾಡಿ, ಕಳೆದ ಹದಿನೈದು ದಿನಗಳಿಂದ ಬೀಡು ಬಿಟ್ಟಿರುವ ಕಾಡಾನೆಗಳಿಂದ ಅಡಿಕೆ, ಕಾಫಿ ನಾಶವಾಗಿದೆ. ಗುಡ್ಬೆಟ್ಟ ಎಸ್ಟೇಟ್ ನಾನೂರು ಎಕರೆ, ಬಾಳೆಗದ್ದೆ ಎಸ್ಟೇಟ್ ಇನ್ನೂರು ಎಕರೆ, ಪಕ್ಕದ ಮುತ್ತಣ್ಣನ ಕಾಡು ಮೂರು ಎಕರೆ ಪ್ರದೇಶಗಳೇ ಆನೆಗಳು ವಿಶ್ರಾಂತಿ ಪಡೆಯುವ ಪ್ರಮುಖ ಸ್ಥಳಗಳಾಗಿದೆ. ಈ ಮೂಲಕ ಅಕ್ಕಪಕ್ಕದ ಸಣ್ಣ ಪುಟ್ಟ ರೈತರ ಜಮೀನಿಗೆ ಕಾಡಾನೆಗಳು ರಾತ್ರಿ ವೇಳೆ ಬಂದು ಬೆಳೆ ನಾಶ ಮಾಡುತ್ತಿರುವುದು ಸಾಮಾನ್ಯವಾಗಿದೆ. ಅನ್ಯ ವ್ಯಕ್ತಿಗಳ ಸುದ್ದಿಯನ್ನು ಕೇಂದ್ರೀಕರಿಸುವ ಇಂದಿನ ಮಾಧ್ಯಮಗಳು ರೈತರ ಸಮಸ್ಯೆಗಳನ್ನು ಬಿತ್ತರಿಸುವುದರ ಮೂಲಕ ಸರ್ಕಾರದ ಗಮನ ಸೆಳೆದು ಬಡ ರೈತನ ಪರವಾಗಿ ನಿಲ್ಲಬೇಕಾದ ಅನಿವಾರ್ಯತೆ ಇದೆ ಎಂದರು. ಲಕ್ಷಾಂತರ ರು ಬೆಳೆ ನಷ್ಟಗೊಂಡ ಹಿನ್ನೆಲೆ ರೈತ ಗಿರೀಶ್ ಮಾತನಾಡಿ, ಅಡಿಕೆ ಗಿಡಗಳನ್ನು ನಾಟಿ ಮಾಡಿ ಐದು ವರ್ಷಗಳು ಕಳೆದಿವೆ. ಹೊಂಬಾಳೆ ಮೂಡುವಂತ ಸಮಯದಲ್ಲಿ ಕಾಡಾನೆಗಳು ಒಂದು ಎಕರೆಯಲ್ಲಿದ್ದ ಅಡಿಕೆ ಗಿಡಗಳನ್ನು ಮುರಿದು ಹಾಕಿದೆ. ಹೆಂಡತಿಯ ಒಡವೆಗಳನ್ನು ಖಾಸಗಿ ಬ್ಯಾಂಕಲ್ಲಿಟ್ಟು ಪಡೆದ ಸಾಲದಿಂದ ಹತ್ತಾರು ಲಕ್ಷ ಖರ್ಚು ಮಾಡಿ ಬೆಳೆದ ಕಾಫಿ, ಅಡಿಕೆ ಗಿಡಗಳು ರಾತ್ರಿ ಇಪ್ಪತ್ತಕ್ಕೂ ಹೆಚ್ಚಿನ ಕಾಡಾನೆಗಳು ಬಂದು ನಾಶ ಮಾಡಿದೆ. ಮನೆಯಿಂದ ತೋಟಕ್ಕೆ ಬಂದರೆ ಜೀವಂತವಾಗಿ ಮನೆಗೆ ಹೋಗುತ್ತೇವೆ ಎಂಬ ಭರವಸೆ ಇಲ್ಲದೆ ಬದುಕುತ್ತಿದ್ದು, ಕಾಡಾನೆಗಳ ಸಮಸ್ಯೆಯಿಂದ ಮುಕ್ತಿ ಸಿಗಲು ಸರ್ಕಾರದ ವತಿಯಿಂದ ಸೋಲಾರ್ ಬೇಲಿಯನ್ನು ಮಾಡಿಕೊಡಬೇಕು ಅಥವಾ ಕಾಡಾನೆಗಳನ್ನು ಸಂಪೂರ್ಣವಾಗಿ ಸ್ಥಳಾಂತರ ಮಾಡಬೇಕು ಎಂದು ಆಕ್ರೋಶ ಹೊರಹಾಕಿದರು. ವಿಚಾರ ತಿಳಿದು ಸ್ಥಳಕ್ಕಾಗಮಿಸಿದ ತಾಲೂಕು ವಲಯ ಅರಣ್ಯಾಧಿಕಾರಿ ಹೇಮಂತ್ ಕುಮಾರ್ ಮಾತನಾಡಿ, ಕಡೆಗರ್ಜೆ ಸುತ್ತಮುತ್ತ ಹಲವು ಕಾಡಾನೆಗಳು ಸಂಚರಿಸುತ್ತಿರುವ ಮಾಹಿತಿ ಇದೆ. ಬೆಳೆ ನಷ್ಟಗೊಂಡ ರೈತರಿಗೆ ಇಲಾಖೆಯ ಮಾನದಂಡದ ಪ್ರಕಾರ ಪರಿಹಾರ ನೀಡುತ್ತಿದ್ದೇವೆ. ತಾತ್ಕಾಲಿಕವಾಗಿ ಒಂದೆಡೆ ಇರುವ ಕಾಡಾನೆಗಳನ್ನು ರಾತ್ರಿ ವೇಳೆ ಬೇರೆಡೆಗೆ ಆನೆ ಕಾರ್ಯಪಡೆ ತಂಡದವರು ಓಡಿಸುತ್ತಾರೆ. ಬೆಳೆ ನಷ್ಟದ ಕುರಿತು ಮೇಲಧಿಕಾರಿಗಳ ಗಮನಕ್ಕೆ ತಂದು ಕಾಡಾನೆ ನಿಯಂತ್ರಣದ ಬಗ್ಗೆ ಚರ್ಚಿಸುತ್ತೇನೆ. ನಾನು ಬಂದು ಕೆಲವು ತಿಂಗಳಾಗಿರುವುದರಿಂದ ಇಪ್ಪತ್ತೊಂದು ಲಕ್ಷ ರು ಪರಿಹಾರವನ್ನು ರೈತರಿಗೆ ಈಗಾಗಲೇ ನೀಡಲಾಗಿದೆ ಎಂದರು. ಈ ವೇಳೆ ಕೆಜೆ ಸಿದ್ದಪ್ಪ, ರಾಜಪ್ಪ, ಮಂಜಪ್ಪ, ಮಲ್ಲೇಶ, ಕೆಎಂ ಸಿದ್ದಪ್ಪ, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಇದ್ದರು. Ranjith Kumar, K S T V forty six Malenadu news, Arehalli.
ಗೊತ್ತಾಗೋದು. ಹಾಂ, ಅಂಥದ್ರಾಗೆ ನಮ್ಮ ಲೆಕ್ಕ ಮಾಡಿ ಹಾಕಿದ್ದೀನಿ ಸರ್ ಆರುನೂರು ಗಿಡ. ಇಡೀ ಸರ್ಕಾರ ಬಂದು ನೋಡಿದ್ರು ಲೆಕ್ಕ ಮಾಡಿದ್ರು ನಾನು ಆರುನೂರು ಗಿಡದ ಮೇಲೇ ಹೋಗಿದ್ದಾವೆ. ಹಾಂ, ನಾವೇನು ಸರ್ ಹೆಂಗೆ ಜೀವನ ಮಾಡೋದು ಹೇಳಿ ಸರ್? ಇವತ್ತಿನ ಸಂಬಳ ಎಷ್ಟು, ಇವತ್ತಿನ ಕೂಲಿ ಎಷ್ಟು? ಹಾಂ, ಜನಗಳಿಗೆ ಹಾಂ ನೀವೇ ಯೋಚನೆ ಮಾಡಿ ನಮಗೊಂದು ಇದೊಂದು ಇದು ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲ ಸೋಲರ್ಗೆ ಸೋಲಾರ್ ನೀವು ಮಾಡಿಕೊಡ್ಬೇಕು, ಸೋಲಾರ್ ಮಾಡಿಕೊಡ್ಬೇಕು. ಇಲ್ಲ ಆನೆ ಇಲ್ಲಿ ಬರ್ದಂಗೆ ನೀವು ರೇಡಿಯೋ ಕಾಲರ್ ಮಾಡಬೇಕು. ಹ್ಞೂ, ಸ್ಥಳಾಂತರ ಮಾಡಬೇಕು. ಆನೆ ಓಡಿಸಿ ನೀವು ಸಕಲೇಶ್ಪುರದಿಂದ ರೈಲ್ವೆ ಕಾಲರ್ ಮಾಡಿದರೆ, ರೈಲ್ವೆ ಕಾಲರ್ ಮಾಡಿದರೆ, ರೈಲ್ವೆ ಗೇಟ್ ಮಾಡಿದ್ರೆ ನಮಗೆ ಆನೆ ಅಷ್ಟು ಬರಲ್ಲ. ನಾನು ಹೋಗಿದ್ದೀನಿ ಸರ್, ನಾನು ಇದಕ್ಕೆ ಹೋಗಿದ್ದೀನಿ, ಯಾವುದಕ್ಕೆ, ಇದು ಬಂಡೀಪುರ, ನಾಗರಹೊಳೆ, ಅಲ್ಲೆಲ್ಲ ರೈಲ್ವೆ ಕಾಲರ್, ರೈಲ್ವೆ ಬ್ರಿಡ್ಜ್, ಇದು ರೈಲ್ವೆ ಕಾಲರ್ ಮಾಡಿದ್ದಾರೆ ಸರ್. ಆನೆನ ರೈಲ್ವೆ ಕಂಬಿ ಮಾಡಿದ್ದಾರೆ ಅಲ್ಲೆಲ್ಲ ಸರ್ ನಾನು ನೋಡಿದ್ದೀನಿ. ಇಲ್ಲಿ ನಾವೆಲ್ಲ ಸತ್ ಮೇಲೆ ಸರ್ ಬಡವರು ನೋಡಿ ಸರ್, ದುಡ್ಡಿದ್ದನೇ ಇದ್ದ, ಗೆದ್ದನೇ ಗೆದ್ದ, ದುಡ್ಡಿಲ್ದನ್ ಸತ್ತನೇ ಸತ್ತ. ಅವನು ಮುದ್ದೆ ಉಣ್ಬೇಕು, ಗದ್ದೆಗೆ ಬೇಕು. ನೋಡಿ ನಮ್ಮ ಹರ್ಕಲ್ ಬಟ್ಟೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹರ್ಕಲ್ ಬಟ್ಟೆ ಇಲ್ಲಿ ಕಾಣಕ್ಕಲ್ಲ, ಟೀ ಶರ್ಟು. ಇದೇ ನಮ್ಮ ರೈತರ ಜೀವನ. ಹಾಂ, ರೈತರು ಉದ್ಧಾರ ಆಗಿ ಉದ್ಧಾರ ಆಗೋದು ಇನ್ನೆಲ್ಲ ಆಗ್ತಾನೆ. ಹಾಂ, ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಹೋದರೆ ಎರಡು ಲಕ್ಷ ಮೂರು ಲಕ್ಷ ಸಹ ಸಂಬಳ ತಗೋತಾನೆ ತಿಂಗಳಿಗೆ. ನಾವು ವರ್ಷ ಎಲ್ಲ ದುಡಿದ್ರು ಐವತ್ತು ಸಾವಿರ ತೆಗಿಯೋಕ್ಕಾಗಲ್ಲ ಸರ್ ಆದಾಯ.
ಬೇರೆಯವ್ರಿಗೆ ಕೊಡು, ಬೇರೆಯವ್ರಿಗೆ ಕೊಡು.
ಹಾಂ, ಸರಿ ಸರ್.
ಬೇರೆಯವ್ರಿಗೆ ಕೊಡಪ್ಪ.